ಬಸವಣ್ಣನವರ ಮತ್ತು ಅವರ ಸಮಕಾಲೀನ ಶರಣರ ತತ್ವಾದರ್ಶಗಳನ್ನು ನಾಡಿನಾದ್ಯಂತ ಪ್ರಸಾರ ಮಾಡತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ರಾಜ್ಯ ಮಟ್ಟದ ಒಂದು ಸಮಾರಂಭವನ್ನು ಪ್ರಾರಂಭ ಮಾಡಿದ್ವಿ. ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ಸನ್ಮಾನ್ಯ ಎಚ್ ಡಿ ದೇವೇಗೌಡರವರು ತೊಂಬತ್ತೈದರಲ್ಲಿ ಈ ಬಸವ ಜಯಂತಿಗೆ ಒಂದು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಸಮಾರಂಭದ ಕಲ್ಪನೆಯನ್ನು ಕೊಟ್ಟರು. ಅಂದಿನಿಂದ ನಾವು ಬಸವ ಜಯಂತಿಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸ್ತಾ ಬಂದಿದ್ದೇವೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ನಾವು ಬಸವಶ್ರೀ ಅನ್ನುವ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದ್ದೇವೆ. ಬಹುಶಃ ಕರ್ನಾಟಕ ಸರ್ಕಾರ ಕೊಡುವ ಮುನ್ನ, ಇನ್ನಿತರ ಹಲವಾರು ಸಂಸ್ಥೆಗಳು ಬಸವಶ್ರೀ ಪ್ರಶಸ್ತಿ ಪ್ರಾರಂಭ ಮಾಡುವ ಮುನ್ನ ಆ ಪ್ರಶಸ್ತಿಯ ಪರಿಕಲ್ಪನೆಯನ್ನು ಕೊಟ್ಟಂತಹ ಹಿರಿಮೆ, ಹೆಗ್ಗಳಿಕೆ ನಮ್ಮ ಬಸವವೇದಿಕೆಗೆ ಸಲ್ಲುತ್ತೆ. ಕೇವಲ ಬಸವ ಜಯಂತಿ ಆಚರಣೆ ಮಾಡಿದ್ರೆ ಸಾಲದು, ನಮ್ಮ ನಾಡಿನ ಹಲವಾರು ಕ್ಷೇತ್ರಗಳಲ್ಲಿ ವಿಶಿಷ್ಟವಾದ ಮಾನವೀಯ ಸೇವೆ, ಸಾಮಾಜಿಕ ಸೇವೆ, ಧಾರ್ಮಿಕ ಸೇವೆ, ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಮಹಾನುಭಾವರಿಗೆ ನಾವು ಬಸವಶ್ರೀ ಪ್ರಶಸ್ತಿ ಕೊಡ್ತಾ ಬಂದಿದ್ದೇವೆ. ಉದಾಹರಣೆಗೆ ಸನ್ಮಾನ್ಯ ಬಿ ಡಿ ಜತ್ತಿಯವರು, ಮಾಜಿ ಉಪರಾಷ್ಟ್ರಪತಿಗಳಿಗೆ, ಸನ್ಮಾನ್ಯ ನಿಜಲಿಂಗಪ್ಪನವರಿಗೆ, ಸನ್ಮಾನ್ಯ ಮೋದಿಯವರಿಗೆ, ಜವರೇಗೌಡರವರಿಗೆ, ಡಾಕ್ಟರ್ ಎಚ್ ನರಸಿಂಹಯ್ಯನವರಿಗೆ, ನ್ಯಾಯಮೂರ್ತಿ ಜಸ್ಟಿಸ್ ಶಿವರಾಜ್ ಪಾಟೀಲ್ ಅವರಿಗೆ, ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರಿಗೆ, ಡಾಕ್ಟರ್ ಡಿ ಎಂ ನಂಜುಂಡಪ್ಪನವರಿಗೆ, ಪಾಟೀಲ್ ಪುಟ್ಟಪ್ಪನವರಿಗೆ, ನ್ಯಾಯಮೂರ್ತಿ ಮಳಿಮಠರವರಿಗೆ, S P Balasubrahmanyam, J Shivarudrappa, doctor Sudha Murthy, ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆ, ಏಣಿಗೆ ಬಾಳಪ್ಪ, ನಾಡೋಜ ಚನ್ನವೀರ್ ಕಣವಿ, doctor Kalburgi, Bharat Ratna C N R Rao, ಸನ್ಮಾನ್ಯ ವಿಜಯ ಸಂಕೇಶ್ವರ್, ರವಿಶಂಕರ್ ಗುರೂಜಿ, ಪ್ರಭಾಕರ್ ಕೋರೆ, ಕಿರಣ್ ಕುಮಾರ್, ಸನ್ಮಾನ್ಯ ಎಚ್ ಆರ್ ನಾಗೇಂದ್ರ ಅವರು, ಜೆ ಜಯದೇವ್, ಲೀಲಾದೇವಿ ಪ್ರಸಿದ್ಧ ಮಹಾನುಭಾವರಿಗೆ ಬಸವಶ್ರೀ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದೆ. ಹಾಗೆಯೇ ವಚನ ಸಾಹಿತ್ಯ ಮತ್ತು ಸಂಗೀತ ಕ್ಷೇತ್ರದಲ್ಲಿ ವಿಶಿಷ್ಟ ಸೇವೆ ಸಲ್ಲಿಸಿದಂತಹ ಸಾಹಿತ್ಯ ಸಂಗೀತ ಸಾಧಕರಿಗೂ ಸಹ ನಾವು ವಚನ ಸಾಹಿತ್ಯ ಶ್ರೀ ಅಂತ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದೆ. ಅದರ ಪಟ್ಟಿಯನ್ನು ನಾನು ತಮ್ಗೆ ಕೊಟ್ಟಿದ್ದೇನೆ. ಅದರಲ್ಲೂ ಹಲವಾರು ಹಿರಿಯ ಸಾಹಿತಿಗಳಿಗೆ ಈ ಪ್ರಶಸ್ತಿಯನ್ನು ನೀವು ನೀಡಿ ನಾವು ಗೌರವಿಸಿದ್ದೇವೆ. ಬಸವಶ್ರೀ ಪ್ರಶಸ್ತಿಗೆ ಯಾವುದೇ ನಗದು ಪುರಸ್ಕಾರ ಇರೋದಿಲ್ಲ. ಅಲ್ಲಿ ಸುಂದರವಾದಂತಹ ಬಸವಣ್ಣನವರ ಭಾವಪುತ್ಥಳಿ ಮತ್ತು ಸ್ಮರಣ ಫಲಕ ಮತ್ತು ತಾಂಬೂಲ ಮತ್ತು ಪ್ರೀತಿ ವಿಶ್ವಾಸಗಳ ಒಂದು ಗೌರವ ಪುರಸ್ಕಾರ ಇರುತ್ತೆ. ವಚನ ಸಾಹಿತ್ಯ ಪ್ರಶಸ್ತಿಗೆ ನಾವು ಹತ್ತು ಸಾವಿರ ರೂಪಾಯಿನ ಸಾಂಕೇತಿಕವಾಗಿ ಕೊಡ್ತಾ ಇದ್ದೇವೆ. ಅದರಲ್ಲಿಯೂ ಸನ್ಮಾನ್ಯ ಸಿ ಪಿ ಕೃಷ್ಣಕುಮಾರ್, ಡಾಕ್ಟರ್ ವಿದೇಶ್ ವಿದ್ಯಾಶಂಕರ್, ಚಿದಾನಂದ ಮೂರ್ತಿಯವರು, ಇಂಥ ಸಾಶಿ ಮರಳಯ್ಯನವರು, ಮಂಗಳ ಪ್ರಿಯದರ್ಶಿನಿ, ಹನ್ನೆರಡು ಮಠ, ವೀಣಾ ಬನ್ನಂಜೆ, ಸಿದ್ಧಲಿಂಗಯ್ಯ ಇಂಥ ಅನೇಕ ಮಹಾನುಭಾವರಿಗೆ, ನಾ ಮೊಗಸಾಲೆ ಇಂಥವ್ರಿಗೆ ಕೊಟ್ಟಿದ್ದೇವೆ.
ಈ ವರ್ಷದ ಬಸವಶ್ರೀ ಪ್ರಶಸ್ತಿಯನ್ನು ನಾಡೋಜ ಗೋರು ಚನ್ನಬಸಪ್ಪನವ್ರಿಗೆ ನಾವು ಕೊಡ್ತಾ ಇದ್ದೇವೆ. ನಮ್ಗೆ ಗೊತ್ತಿದ್ದಾಗೆ ಗೋರು ಚನ್ನಬಸಪ್ಪನವರು ನಾಡಿನ ಜಾನಪದ ಮತ್ತು ವಚನ ಸಾಹಿತ್ಯ ಎರಡೂ ಕ್ಷೇತ್ರದಲ್ಲಿ ವಿಶಿಷ್ಟ ಸೇವೆ ಸಲ್ಲಿಸಿದಂಥವರು, ಸಾಧನೆ ಮಾಡಿದಂಥವರು. ಅಷ್ಟೇ ಅಲ್ಲ, ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಾಧ್ಯಕ್ಷರು ಆಗಿದ್ದರು, ಸರ್ವ ಸಮ್ಮೇಳನಾಧ್ಯಕ್ಷರು. ಅವರು ನಮ್ಮ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಎರಡು ದಶಕಗಳ ಕೆಲಸ ಮಾಡಿದ್ದಾರೆ. ಹಾಗೂ ಈಗಲೂ ಸಹ ಅವರು ನಮ್ಮ ಗೌರವ ಸಲಹೆಗಾರರಾಗಿದ್ದಾರೆ. ನಾನು ಈ ಬಸವವೇದಿಕೆ ಅಧ್ಯಕ್ಷ ಹಾಗೂ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರತಿಷ್ಠಿತ ಬಸವಶ್ರೀ ಪ್ರಶಸ್ತಿ ಗುರು ಚನ್ನಬಸಪ್ಪನವರಿಗೆ ನಾವು ನೀಡ್ತಾ ಇದ್ದೇವೆ. ವಚನ ಸಾಹಿತ್ಯ ಶ್ರೀ ಪ್ರಶಸ್ತಿಯನ್ನ ವಚನ ಪಿತಾಮಹ ಡಾಕ್ಟರ್ ಫಾಗು ಅಳಕಟ್ಟಿ ಸಂಶೋಧನಾ ಕೇಂದ್ರ, ಬಿ ಎಲ್ ಇ ಸಂಸ್ಥೆ, ವಿಜಯಪುರ ಅವರಿಗೆ ನಾವು ಈ ಪ್ರಶಸ್ತಿ ಕೊಡ್ತಾ ಇದ್ದೇವೆ. ಇದರ ಅಧ್ಯಕ್ಷರು ಸನ್ಮಾನ್ಯ ಎಂ ಬಿ ಪಾಟೀಲ್, ನಮ್ಮ ಕೈಗಾರಿಕಾ ಸಚಿವರೇ ಈ ಸಂಸ್ಥೆಯ ಅಧ್ಯಕ್ಷರು. ಅವರೇ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಎರಡು ಸಾವಿರದ ಮೂರರಲ್ಲಿ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. ಮತ್ತು ಸಂಗೀತ, ವಚನ ಸಂಗೀತದ ಧ್ವನಿ ಸುರುಳಿಗಳ ಮೂಲಕ ನಾಡಿನ ಮನೆ ಮಾತಾಗಿರುವ ಎಂ ಡಿ ಪಲ್ಲವಿಯವರಿಗೆ ವಚನ ಸಾಹಿತ್ಯ ಸಂಗೀತ ಪ್ರಶಸ್ತಿಯನ್ನು ನಾವು ಕೊಡ್ತಾ ಇದ್ದೇವೆ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಚುಂಚನಗಿರಿ ಮಠದ ಪೀಠಾಧ್ಯಕ್ಷರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾದ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮಿಗಳು ವಹಿಸಿಕೊಳ್ಳಿದ್ದಾರೆ. ಉದ್ಘಾಟನೆ ಮತ್ತು ಬಸವಶ್ರೀ ಪ್ರಶಸ್ತಿಯನ್ನು ಪ್ರದಾನ ಮಾಡಲಿಕ್ಕೆ ಕರ್ನಾಟಕ ಸರ್ಕಾರದ ಗೃಹ ಸಚಿವರು, ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಾಕ್ಟರ್ ಪರಮೇಶ್ವರ್ ಅವರು ಬಹಳ ಸಂತೋಷ ಒಪ್ಕೊಂಡು ಬಂದಿದ್ದಾರೆ. ಅಧ್ಯಕ್ಷತೆಯನ್ನು ನಿಕಟಪೂರ್ವ ಮುಖ್ಯಮಂತ್ರಿಗಳು, ಲೋಕಸಭಾ ಸದಸ್ಯರಾದ ಬಸವರಾಜ ಬೊಮ್ಮಾಯಿಯವರು ವಹಿಸಲಿದ್ದಾರೆ. ವಚನ ಸಾಹಿತ್ಯ ಶ್ರೀ ಪ್ರಶಸ್ತಿಯನ್ನು ನಮ್ಮ ಕೇಂದ್ರ ಸರ್ಕಾರದ ಜಲಶಕ್ತಿ ಮತ್ತು ರೈಲ್ವೆ ಖಾತೆ ರಾಜ್ಯ ಸಚಿವರಾದ ವಿ ಸೋಮಣ್ಣನವರು ಪ್ರದಾನ ಮಾಡಲಿದ್ದಾರೆ. ಇದೇ ಸಂದರ್ಭದಲ್ಲಿ ಬಸವಶ್ರೀ ವಚನ ಸಾಹಿತ್ಯ ಶ್ರೀ ಪ್ರಶಸ್ತಿ ಪುರಸ್ಕೃತರ ಸಮಗ್ರ ಪರಿಚಯ ಇರುವಂತಹ ಮತ್ತು ಆ ಸಮಾರಂಭಗಳ ಚಿತ್ರದ ನೆನಪಿನ ಚಿತ್ರ ಇರುವಂತಹ ಬಸವ ಜ್ಯೋತಿ ಸಂಚಿಕೆಯನ್ನು ನಮ್ಮ ಬೃಹತ್ ಕೈಗಾರಿಕಾ ಸಚಿವರು, ಕರ್ನಾಟಕ ಸರ್ಕಾರ ಮತ್ತು ವಚನ ಪಿತಾಮಹ ಫಾಗು ಅಳಕಟ್ಟಿ ಸಂಶೋಧನಾ ಕೇಂದ್ರದ ಅಧ್ಯಕ್ಷರಾದ ಎಂ ಬಿ ಪಾಟೀಲ್ ರವರು ಆ ಕೃತಿಯನ್ನು, ಜ್ಯೋತಿಯನ್ನು ಬಿಡುಗಡೆ ಮಾಡಲಿದ್ದಾರೆ. ಹತ್ತು ಗಂಟೆಗೆ ಎಂ ಡಿ ಪಲ್ಲವಿಯವರ ಸುಶ್ರಾವ್ಯವಾದ ವಚನ ಗಾಯನ ಇರುತ್ತೆ. ಇದೊಂದು ವಿಶಿಷ್ಟವಾದಂಥ ಕಾರ್ಯಕ್ರಮ. ನಾನು ಆಗಲೇ ಹೇಳಿದಾಗೆ ಈ ಕಾರ್ಯಕ್ರಮಕ್ಕೆ ಬಂದಂಥ ಅಂದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದ ಎಸ್ ಎಂ ಕೃಷ್ಣರವರು, ಅವ್ರ ಮುಂದೆ ನಾವು ಬೇಡಿಕೆ ಇಟ್ವಿ, ಈ ಬಸವ ಜಯಂತಿಯನ್ನು ಸರ್ಕಾರ ಮಾಡಬೇಕು, ಸರ್ಕಾರವೂ ಸಹ ಒಂದು ಬಸವ ಪುರಸ್ಕಾರ ಪ್ರಾರಂಭ ಮಾಡಬೇಕು ಅಂತ. ಅದಕ್ಕೆ ದನಿ ಕೊಟ್ಟು ಸನ್ಮಾನ್ಯ ದೇವೇಗೌಡರವರು ಮಾಡಬೇಕು ಅಂತ ಸಂಕಲ್ಪ ತೊಟ್ಟರು, ಜೆ ಎಚ್ ಪಟೇಲ್ರವರು ತೊಟ್ಟಿದ್ರು. ಆದರೆ ಎಸ್ ಎಂ ಕೃಷ್ಣರವರ ಕಾಲದಲ್ಲಿ ಇದು ಜಾರಿಯಾಯಿತು. ಬಸವ ಪುರಸ್ಕಾರ ಸರ್ಕಾರ ಕೊಡ್ತಕ್ಕ ಕೊಡ್ತಕ್ಕಂಥ ಒಂದು ರಾಷ್ಟ್ರೀಯ ಪುರಸ್ಕಾರ ಅದು. ಇದು ಸಹ ಒಂದು ರಾಷ್ಟ್ರ ಮಟ್ಟದ ಪುರಸ್ಕಾರವೇ ಆಗಿದೆ. ಈ ಸಮಿತಿಯಲ್ಲಿ ನಮ್ಮ ಸನ್ಮಾನ್ಯ ಷಡಕ್ಷಿಯವರು, ನಾಡೋಜ ಅವರು ಬಹಳ ನಮಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಮತ್ತು ಮೊದಲಿಗೆ ಬಸವ ಜಯಂತಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸನ್ಮಾನ್ಯ ದೇವೇಗೌಡರವರು ಉದ್ಘಾಟನೆ ಮಾಡಿದಾಗ ಸನ್ಮಾನ್ಯ ಸೋಮಣ್ಣನವರು ಈ ಬಸವವೇದಿಕೆಯ ಸಂಸ್ಥೆಯ ಗೌರವಾಧ್ಯಕ್ಷರಾಗಿದ್ದರು ಮತ್ತು ಸನ್ಮಾನ್ಯ ಬಸವರಾಜ ಎಸ್ ಬೊಮ್ಮಾಯಿಯವರು ಅಧ್ಯಕ್ಷರಾಗಿದ್ದರು. ನಾನು ಕಾರ್ಯಾಧ್ಯಕ್ಷ.
ಸಮಾರಂಭದ ದಿನ ತಾವಲ್ಲಿ ಬರಬೇಕು, ಅದನ್ನು ವರದಿ ಮಾಡಬೇಕು ಅಂತ ಹೇಳಿ ತಮ್ಮೆಲ್ಲರೂ ಹೃತ್ಪೂರ್ವಕವಾದ ಬೇಡಿಕೆ ನೀಡ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳು. ನಮಸ್ಕಾರ.